ಇನ್ನು ತೇಜಸ್ವಿನಿ ಅನಂತಕುಮಾರ್ಗೆ ಟಿಕೆಟ್ ಕೈ ತಪ್ಪಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರಿನಲ್ಲಿ ಬಿಜೆಪಿ ಶಾಸಕ Umesh Katti ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ತೇಜಸ್ವಿನಿಗೆ ಟಿಕೆಟ್ ನೀಡಬಾರದು ಅಂತ ಹೇಳಿ ಚರ್ಚೆಯಾಗಿತ್ತು. AnanthKumar 40 ವರ್ಷ ರಾಜಕಾರಣ ಮಾಡಿದವರು, ಕರ್ನಾಟಕದಲ್ಲಿ ಬಿಜೆಪಿಯನ್ನ ಕಟ್ಟಿ ಬೆಳೆಸಿದವರು. ಅನಂತ್ ಅನೇಕರಿಗೆ AnanthKumar ಅವರೇ ಟಿಕೆಟ್ ಅನ್ನ ಕೊಟ್ಟಿದ್ರು. ಆದರೆ ಇವತ್ತು ಅವರ ಮನೆಯವರಿಗೆ ಬಿಜೆಪಿ ಟಿಕೆಟ್ ನೀಡಿಲ್ಲ. AnanthKumar ಪತ್ನಿ ತೇಜಸ್ವಿನಿಗೆ ಟಿಕೆಟ್ ನೀಡಬೇಕಾಗಿತ್ತು. ಮುಂದಿನ ದಿನಗಳಲ್ಲಿ ಅನ್ಯಾಯ ಸರಿಪಡಿಸಬಹುದು. ಬೆಂಗಳೂರಿನಲ್ಲಿ ಬಿಜೆಪಿ ಶಾಸಕ Umesh Katti ಕೊಟ್ಟಿರುವಂತಹ ಹೇಳಿಕೆ ಇದು.
ಇವತ್ತು ಚರ್ಚೆ ಆಗ್ತಾ ಇದೆ. ಈಗ ನೋಡಿ, AnanthKumar ಅವರು 40 ವರ್ಷಗಳಿಂದ ಪಕ್ಷ ಕಟ್ಟಿ ಬೆಳೆಸಂತವರು. ಅವರು ಕೆಲವು ಜನರಿಗೆ ಟಿಕೆಟ್ಗಳನ್ನು ಕೊಟ್ಟವರು. ಅವರ ಮನೆಯಲ್ಲಿ ಕೊಡಬಾರ್ದು ಅಂತ ಇವತ್ತು ಚರ್ಚೆ ಆಗ್ತಾ ಇದೆ. AnanthKumar ಇಲ್ಲದೇ ಪ್ರಸಂಗದಲ್ಲಿ ಚರ್ಚೆ ಆಗ್ತಾ ಇದೆ. ಆದರೂ ಮುಂದಿನ ನಿರ್ಮಾಣದಲ್ಲಿ ಅವ್ರನ್ನ AnanthKumar ಅವ್ರನ್ನ ಮನೆಯನ್ನು ಹಿಡಿದು ಒಳ್ಳೆ ರೀತಿ ಬೆಳವಣಿಗೆ ಮಾಡ್ತಾರಂತ ನಾನು ಅನಿಸಿಕೆ. ಈಗ ನೋಡಿ, AnanthKumar ಅವರು 40 ವರ್ಷಗಳಿಂದ ಪಕ್ಷ ಕಟ್ಟಿ ಬೆಳೆಸಂತವರು. ಅವರು ಕೆಲವು ಜನರಿಗೆ ಟಿಕೆಟ್ಗಳನ್ನು ಕೊಟ್ಟವರು. ಅವರ ಮನೆಯಲ್ಲಿ ಕೊಡಬಾರ್ದು ಅಂತ ಇವತ್ತು ಚರ್ಚೆ ಆಗ್ತಾ ಇದೆ. AnanthKumar ಇಲ್ಲದೇ ಪ್ರಸಂಗದಲ್ಲಿ ಚರ್ಚೆ ಆಗ್ತಾ ಇದೆ. ಆದರೂ ಮುಂದಿನ ನಿರ್ಮಾಣದಲ್ಲಿ ಅವ್ರನ್ನ AnanthKumar ಅವ್ರನ್ನ ಮನೆಯನ್ನು ಹಿಡಿದು ಒಳ್ಳೆ ರೀತಿ ಬೆಳವಣಿಗೆ ಮಾಡ್ತಾರೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ಕಿರಣ್ ಹನೇಡಕ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಒಂದು ವಿಚಾರ ಇಲ್ಲಿ ವಿ ಸೋಮಣ್ಣ ಅವರು ಹೇಳ್ತಾ ಇದ್ದಾರೆ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಇರಬೇಕು. ಇನ್ನೊಂದು ಮಾತನ್ನು ಕೂಡ ಬಳಸಿದ್ರು, ಇದರ ನೇತಾರು ರವಿ ಸುಬ್ರಹ್ಮಣ್ಯ ಅವರು, ಅವ್ರ ಕಡೆಯಿಂದ ಕ್ಲಾರಿಟಿ ಸಿಗಬೇಕು ಅನ್ನುವಂಥ ವಿಚಾರ ವಿ ಸೋಮಣ್ಣ ಹೇಳ್ತಿದ್ದಾರೆ. ಅದಾದ ನಂತರದಲ್ಲಿ ಮಾತ್ರ ನಾವು ಪ್ರಚಾರಕ್ಕೆ ಹೋಗಬಹುದು ಅನ್ನುವಂಥ ವಿಚಾರ. ಮತ್ತೊಂದು ಕಡೆ Umesh Katti ಹೇಳ್ತಿದ್ದಾರೆ, AnanthKumar ಅವರು ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಅವ್ರ ಮನೆಯವರಿಗೆ ಟಿಕೆಟ್ ಕೊಡಬಾರ್ದು ಅನ್ನುವಂಥ ವಿಚಾರ ಇದೆಯಲ್ಲ, ಅದು ಕೂಡ ಸುಳ್ಳು, ಅದು ಕೂಡ ತಪ್ಪು ಅನ್ನುವಂಥ ವಿಚಾರ ಮಾತನಾಡ್ತಾ ಇದ್ದಾರೆ. ಇದು ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ತೋರಿಸುತ್ತಲ್ವಾ ಕಿರಣ್?
ಖಂಡಿತವಾಗಿಯೂ ಕೂಡ ಆನಂದ್, ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಆಗಿರುವಂತಹ ಬೆಳವಣಿಗೆಯಲ್ಲಿ ಬಿಜೆಪಿ ಶಾಸಕರು ಹೈಕಮಾಂಡ್ ವಿರುದ್ಧವೇ ಒಂದಷ್ಟು ಅಸಮಾಧಾನಗೊಂಡಿದ್ದಾರೆ ಮತ್ತು ಇಲ್ಲಿ ಅಭ್ಯರ್ಥಿಯಾಗಿ Tejasvi Surya ಅವರನ್ನ ಆಯ್ಕೆ ಮಾಡಿರುವಂತಹ ವಿಚಾರದ ಬಗ್ಗೆ ಕೂಡ ಶಾಸಕರು ಅಸಮಾಧಾನಗೊಂಡಿದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟ ಆಗ್ತಾ ಹೋಗ್ತಾ ಇದೆ. ನಿನ್ನೆಯಿಂದೀಚೆಗೆ ಬಿಜೆಪಿ ಶಾಸಕರು ಒಬ್ಬೊಬ್ಬರಾಗಿ ತೇಜಸ್ವಿನಿ AnanthKumar ಅವರನ್ನ ಭೇಟಿ ಮಾಡ್ತಿದ್ದಾರೆ. ನಂತರ ಅವರು ಕೊಡ್ತಾ ಇರುವಂತಹ ಹೇಳಿಕೆಗಳೆಲ್ಲವೂ ಕೂಡ ಯಾರಿಗೂ ಕೂಡ Tejasvi Surya ಅವರ ಆಯ್ಕೆ ಬಗ್ಗೆ ಸಮಾಧಾನ ಇಲ್ಲ ಅನ್ನುವಂಥದ್ದನ್ನ ತೋರಿಸ್ತಾನೆ ಇದೆ. ಯಾಕಂದ್ರೆ ನಿನ್ನೆ ಯತ್ನಾಳ್ ಕೊಟ್ಟಂತಹ ಹೇಳಿಕೆ ಇರ್ಬೋದು, ಆ ನಂತರ ಇವತ್ತು ಶಾಸಕ ಸೋಮಣ್ಣ ಕೂಡ ತೇಜಸ್ವಿನಿ AnanthKumar ಅವರನ್ನ ಭೇಟಿ ಮಾಡಿರುವಂತದ್ದು, ಆ ನಂತರ ಕೊಟ್ಟಂತ ಹೇಳಿಕೆ ಮತ್ತು ಬೆಂಗಳೂರಿನಲ್ಲಿ ಇವತ್ತು ಶಾಸಕ Umesh Katti ಕೊಟ್ಟಂತ ಹೇಳಿಕೆ ಎಲ್ಲವೂ ಕೂಡ ಇದು Tejasvi Surya ಅವರ ಆಯ್ಕೆಯ ಬಗ್ಗೆ ಒಂದಷ್ಟು ಅಸಮಾಧಾನಗಳಿದೆ ಅನ್ನುವಂಥದ್ದನ್ನ ಮತ್ತೆ ಮತ್ತೆ ತೋರಿಸ್ತದೆ. ಯಾಕಂದ್ರೆ ಇಲ್ಲಿ ಸೋಮಣ್ಣ ಕೊಟ್ಟಿರುವಂತಹ ಹೇಳಿಕೆಗಳೇನಿದೆ, ಇಲ್ಲಿ ಬಹಳ ಸ್ಪಷ್ಟವಾಗಿ ಸೋಮಣ್ಣ ಒಂದು ವಿಚಾರವನ್ನ ಹೇಳಿದ್ದಾರೆ. ತೀರ್ಮಾನ ಮಾಡಿರುವಂತದ್ದು ಹೈಕಮಾಂಡ್ ಆದ್ರೂ ಕೂಡ, ಅದು ಕೂಡ ನಾಲ್ಕು ಗೋಡೆಗಳ ಮಧ್ಯೆ ಆಗಿರುವಂತಹ ತೀರ್ಮಾನ ಆದ್ರೂ ಕೂಡ ಯಾವ ರೀತಿಯ ತೀರ್ಮಾನ ಆಗಿದೆ, ಯಾವ ರೀತಿ ಚರ್ಚೆ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ಬೇಕು ಅನ್ನುವಂತಹ ಒಂದು ವಿಚಾರವನ್ನ ಹೇಳಿದ್ದಾರೆ. ಇದರ ಜೊತೆಗೆ ಅವರು ಹೇಳಿರುವಂತದ್ದು, ಇಲ್ಲಿ ಆಗಿರುವಂತಹ ಬೆಳವಣಿಗೆಗಳ ಬಗ್ಗೆ ಮೊದಲು ಗೊತ್ತಾದ ನಂತರವೇ ಪ್ರಚಾರ ಮಾಡುವಂತದ್ದು, ಉಳಿದಂತಹ ವಿಚಾರಗಳ ಬಗ್ಗೆ ನಾವು ಗಮನ ಹರಿಸಬಹುದು ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ರವಿ ಸುಬ್ರಹ್ಮಣ್ಯ ಅವರ ವಿಚಾರವನ್ನು ಕೂಡ ಉಲ್ಲೇಖ ಮಾಡಿರುವಂತಹ ಶಾಸಕ ಸೋಮಣ್ಣ, ರವಿ ಸುಬ್ರಹ್ಮಣ್ಯ ಅವರಿಗೆ ಈ ಒಂದು Tejasvi Surya ಅವರಿಗೆ ಟಿಕೆಟ್ ಸಿಕ್ಕಿರುವಂತಹ ವಿಚಾರದಲ್ಲಿ ಆಗಿರುವಂತಹ ಬೆಳವಣಿಗೆಗಳ ಬಗ್ಗೆ ಸ್ಪಷ್ಟವಾಗಿ ಹೊರ ಜಗತ್ತಿಗೆ ತಿಳಿಸಬೇಕು ಅನ್ನುವಂತಹ ಒಂದು ವಿಚಾರವನ್ನ ಅವರಿಗೆ ಹೇಳಿದ್ದೇನೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಜೊತೆಗೆ ಇಲ್ಲಿ ಈ ಒಂದು ಮಾತನ್ನ ಸೋಮಣ್ಣ ಉಲ್ಲೇಖ ಮಾಡಿದರೆ, ಈ ಬೆಳವಣಿಗೆಯಲ್ಲಿ ಪ್ರತ್ಯೇಕವಾಗಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಬಿಜೆಪಿ ವಿಚಾರದಲ್ಲಿ ಆಗಿರುವಂತಹ ಬೆಳವಣಿಗೆಯಲ್ಲಿ ನಮ್ಮ ಭವಿಷ್ಯವೂ ಅಡಗಿದೆ ಅನ್ನುವಂತಹ ಒಂದು ಶಬ್ದವನ್ನು ಇಲ್ಲಿ ಸೋಮಣ್ಣ ಉಲ್ಲೇಖ ಮಾಡಿದ್ದಾರೆ. ಆ ಮೂಲಕ ಬಿಜೆಪಿಯಲ್ಲಿ ಆಗಿರುವಂತಹ ತೀರ್ಮಾನದ ಬಗ್ಗೆ ಸ್ವತಃ ಬಿಜೆಪಿಯ ಶಾಸಕರಿಗೆ ಸಮಾಧಾನ ಇಲ್ಲ ಅನ್ನುವಂಥದ್ದು ಮತ್ತೆ ಮತ್ತೆ ಸಾಬೀತಾಗ್ತದೆ.
ಓಕೆ
ಆನಂದ್.
ಕಿರಣ್, ಇನ್ನೊಂದು ವಿಚಾರ, ಇಲ್ಲಿ ವಿ ಸೋಮಣ್ಣ ಅವರು ಹೇಳ್ತಾ ಇರುವಂತಹ ಮಾತು, ಉಮೇಶ್ ಕತ್ತಿ ಅವರು ಆಡ್ತಾ ಇರುವಂತಹ ಮಾತು, ಜೊತೆಗೆ ಕೆ ಎಸ್ ಈಶ್ವರಪ್ಪ ಅವರು ಹೇಳ್ತಾ ಇರುವಂತಹ ಮಾತು, ಇನ್ನು ನಿನ್ನೆ ಬಿಜೆಪಿ ನಾಯಕರು ಸ್ವತಃ ಬಿಜೆಪಿ ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಅವರು ಕೊಟ್ಟಿರುವಂತಹ ಹೇಳಿಕೆ ಇದೆಯಲ್ಲ, ಇಲ್ಲ ನಾವು ಒಂದೇ ಹೆಸರನ್ನು ಕಳಿಸಿದ್ವಿ, ಅಲ್ಲೇನಾಗಿದೆಯೋ ಗೊತ್ತಿಲ್ಲ ಅನ್ನುವಂಥದ್ದು. ಈ ರಾಜ್ಯ ನಾಯಕರು ಅಸಹಾಯಕರಾದ್ರ ಅಂತ ಟಿಕೆಟ್ ಕೊಡಿಸುವಂತ ವಿಚಾರದಲ್ಲಿ ರಾಜ್ಯ ನಾಯಕರು ಅಸಹಾಯಕರಾದ್ರ ಅಥವಾ ರಾಜ್ಯ ನಾಯಕರನ್ನೂ ಕೂಡ ಕೇಳ್ದೇನೆ ಅಲ್ಲಿ ಅಂಥ ದೊಡ್ಡ ಮಟ್ಟದ ಬೆಳವಣಿಗೆ ಆಗುತ್ತೆ ಅನ್ನೋದಾದ್ರೆ ಯಾರಿರ್ಬೋದು ಅದ್ರ ಹಿಂದೆ? ಈ ರೀತಿಯಾದಂಥ ಲೆಕ್ಕಾಚಾರಗಳು ಈಗ ನಡೀತಾ ಇವೆ, ಅದ್ರ ಬಗ್ಗೆ ಕ್ಲಾರಿಟಿ ಸಿಗುವಂತ ಸಾಧ್ಯತೆ ಇದೆಯಾ ಒಂದೆರಡು ದಿನದಲ್ಲಿ ಕಿರಣ್?
ಆನಂದ್, ಇಲ್ಲಿ ಬಿಜೆಪಿ ಹೈಕಮಾಂಡ್ Tejaswini AnanthKumar ಅವರ ಹೆಸರನ್ನ ರಾಜ್ಯ ಘಟಕ ಶಿಫಾರಸು ಮಾಡಿದಂತಹ ಸಂದರ್ಭದಲ್ಲಿ ಬಿಜೆಪಿ ಹೈಕಮಾಂಡ್ ಒಂದು ತೀರ್ಮಾನವನ್ನು ತೆಗೆದುಕೊಂಡಿತ್ತು. ಅಂದ್ರೆ Tejaswini AnanthKumar ಅವರಿಗೆ ಈ ಬಾರಿ ಟಿಕೆಟ್ ಕೊಡೋದಿಲ್ಲ ಅನ್ನುವಂತಹ ಒಂದು ತೀರ್ಮಾನವನ್ನು ತೆಗೆದುಕೊಂಡಿತ್ತು. ಆನಂತರ ರಾಜ್ಯ ಘಟಕಕ್ಕೆ ಸ್ಪಷ್ಟವಾಗಿ ಒಂದು ಮಾತನ್ನ ಹೈಕಮಾಂಡ್ ನಿಂದ ರವಾನೆ ಕೂಡ ಮಾಡಲಾಗಿತ್ತು. ಅಂದ್ರೆ Tejaswini AnanthKumar ಅವರನ್ನ ಹೊರತುಪಡಿಸಿ ಉಳಿದಂತಹ ಹೆಸರುಗಳನ್ನ ಶಿಫಾರಸು ಮಾಡಿ ಅನ್ನುವಂಥದ್ದ ಒಂದು ಸೂಚನೆಯನ್ನ ಕೊಟ್ಟಿತ್ತು. ಆದ್ರೆ ಕೊನೆಯ 3 ದಿನಗಳಲ್ಲಿ ಆದಂತಹ ಬೆಳವಣಿಗೆಯಲ್ಲಿ ರಾಜ್ಯ ಘಟಕದಿಂದ ಯಾವುದೇ ಉಳಿದಂತಹ ಹೆಸರುಗಳ ಬಗ್ಗೆ ಸ್ಪಷ್ಟವಾಗಿ ಶಿಫಾರಸು ಮಾಡಿರ್ಲಿಲ್ಲ. ಯಾಕಂದ್ರೆ Tejaswini AnanthKumar ಅವರಿಗೆ ಅಭ್ಯರ್ಥಿ ಮಾಡ್ಬೇಕನ್ನುವಂತಹ ಒಂದು ವಿಚಾರವನ್ನ ಮತ್ತೆ ಮತ್ತೆ ರಾಜ್ಯ ಘಟಕ ಹೈಕಮಾಂಡ್ ನ ಮುಂದಿಟ್ಟಿತ್ತು. ಆದ್ರೆ ಮೊದಲೇ ತೀರ್ಮಾನ ಮಾಡಿದಂತಹ ಹೈಕಮಾಂಡ್ ಇಲ್ಲಿ Tejaswini AnanthKumar ಹೊರತುಪಡಿಸಿ ಕೊನೆ ಕ್ಷಣದಲ್ಲಿ Tejasvi Surya ಅವರನ್ನ ಆಯ್ಕೆ ಮಾಡಿದ್ದು.
ಓಕೆ
ಇದಕ್ಕೆ ಇದ್ದಂತದ್ದು ಒಂದಷ್ಟು RSS ಮುಖಂಡರ ಬೆಂಬಲ ಮತ್ತು ದೆಹಲಿ ಮಟ್ಟದಲ್ಲಿ ಪ್ರಭಾವಿಯಾಗಿರುವಂತಹ ಮುಖಂಡರು ಕೂಡ ಒತ್ತಾಸೆಯಾಗಿ ನಿಂತಿದ್ದು ಕಾರಣ ಆಯಿತು.
ಓಕೆ,
ಆನಂದ್.
ಧನ್ಯವಾದ ಕಿರಣ್ ಮಾಹಿತಿಗಾಗಿ.